ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ಪನ್ನೀರ್ ಮಸಾಲ. ಈ ಥರ ಒಂದು ಜಾರ್ ತೊಗೊಳ್ಳಿ, ಜಾರ್ಗೆ ಕೊತ್ತಂಬರಿ ಕಾಳುಗಳನ್ನ ಹಾಕ್ಕೊಳ್ಳಿ. ಅದಕ್ಕೆ ನಾನು ಒಂದೆರಡು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೇಲಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರೋ ನೋಡಿಕೊಂಡು ಟೊಮೆಟೊ ಹಾಕ್ಕೊಳ್ಳಿ. ಚೆನ್ನಾಗಿ ಅದನ್ನ ಪೇಸ್ಟ್ ಮಾಡ್ಕೊಳ್ಳಿ. ಸಾರಿ, ನಾನು ಇಲ್ಲಿ ಮರ್ತೋದೆ, ಮೊದಲೇ ಗೋಡಂಬಿ ಹಾಕ್ಕೋಬೇಕಿತ್ತು, ಆಮೇಲೆ ನೆನಪಾಯಿತು. ಗೋಡಂಬಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಗ್ರೇವಿ ಚೆನ್ನಾಗಿ ಥಿಕ್ಕಾಗಿ ಬರುತ್ತೆ ಅಂತ ಹಾಕಿದ್ದೀನಿ ಒಂದು ನಾಲ್ಕು. ಅದು ನಿಮ್ಮ ಇಷ್ಟ, ಹಾಕಿದ್ರೆ ಹಾಕ್ಕೋಬೋದು, ಇಲ್ಲ ಆಪ್ಷನಲ್ ಅದು. ಸೊ ಒಂದು ಬಾಣಲಿ ತೊಗೊಳ್ಳಿ, ಬಾಣಲಿಗೆ ಎಣ್ಣೆ ಹಾಕಿ, ಆಮೇಲೆ ಇಲ್ಲಿ ನಾನು ದಾಲ್ಚಿನ್ನಿ ಮತ್ತು ಎರಡು ಲವಂಗ, ಎರಡು ಏಲಕ್ಕಿನ ಹಾಕಿದ್ದೀನಿ. ಆಮೇಲೆ ತುಪ್ಪ ಹಾಕೋದು ಮರ್ತೋದೆ, ಇವಾಗ ಹಾಕ್ತಾಯಿದ್ದೀನಿ. ಸೊ ಬಾಣಲಿ ಏನಕ್ಕೆ ಹೀಗಿದೆ ಅಂತ ತಪ್ಪು ತಿಳ್ಕೊಬೇಡಿ, ಅದರಲ್ಲಿ ಮುಂಚೆನೇ ನಾನು ಗೋಡಂಬಿನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಜೀರಾ ರೈಸ್ಗೆ ಅಂತ. ಸೊ ಅದಕ್ಕೆ ಹಾಗಾಗಿರೋದು ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಒಂದು ಪಲಾವ್ ಎಲೆ ಹಾಕ್ಕೊಂಡು ಆಮೇಲೆ ಇಲ್ಲಿ ಆನಿಯನ್ನ ಹಾಕ್ಕೊಳ್ತಾ ಇದ್ದೀನಿ. ಆನಿಯನ್ನು ಎಷ್ಟು ಚೆನ್ನಾಗಿ ಜಾಸ್ತಿ ಇರುತ್ತೋ ಅಷ್ಟು ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಒಂದು ಎರಡು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಿಯನ್ನು ಚೆನ್ನಾಗಿ ಗೋಲ್ಡ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಮೆಲ್ಟಾಗಿ ಬೇಗ ಫ್ರೈ ಆಗುತ್ತೆ ಆನಿಯನ್ನು. ಸೊ ನೋಡಿ ಹೀಗಾಯಿತು. ಅದಾದಮೇಲೆ ನಾನು ಅರ್ಶಿನ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ. ಅದಕ್ಕೆ ನಾನಿಲ್ಲಿ ಮಸಾಲ ಖಾರ ಬಳಸ್ತಾ ಇದ್ದೀನಿ, ಉತ್ತರ ಕರ್ನಾಟಕ ಸ್ಪೆಷಲ್ಲು. ನೀವು ಚಿಲ್ಲಿ ಪೌಡರ್ ಇದ್ದರೆ ಚಿಲ್ಲಿ ಪೌಡರ್ ಬಳಸ್ಕೋಬೇಕು, ನೋ ಇಶ್ಯೂಸ್. ಆಮೇಲೆ ರುಬ್ಕೊಂಡು ಇಟ್ಕೊಂಡಿರೋಂಥ ಎಲ್ಲನೂ ಇದಕ್ಕೆ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಬರ್ತಾಯಿದೆ ಕಲರ್, ವಾವ್ ಸೂಪರಾಗಿದೆ ಅಲ್ವಾ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಟ್ಬಿಡಬೇಕು. ನೋಡಿ ಈ ಥರ ಒಂದು ರೌಂಡ್ ಕುದ್ದಾದಮೇಲೆ ನಾನು ಒಂದು ಬೌಲ್ ಮೊಸರನ್ನ ಅದಕ್ಕೆ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಮೊಸರನ್ನ ಈ ಥರ ಆ್ಯಡ್ ಆನ್ ಮಾಡೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಕಲರು ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೇ ಇದನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರು ಕ್ರೀಮೆಲ್ಲ ಹಾಕ್ತಾರೆ, ಅದು ಅವ್ರ ಚಾಯ್ಸು. ನಾನು ಮನೇಲಿ ಏನಿರೋದೋ ಅದನ್ನು ಹಾಕಿ ಮಾಡ್ತಾಯಿದ್ದೀನಿ. ನೋಡಿ ಬಾಯ್ಲ್ ಆದಮೇಲೆ ಎಷ್ಟು ಕಡಿಮೆ ಆಯಿತು ನೋಡಿ. ಬೇಕು ಅಂದರೆ ನೀವು ಇನ್ನೂ ಜಾಸ್ತಿ ನೀರು ಹಾಕ್ಕೊಂಡು ಜಾಸ್ತಿ ಮಾಡ್ಕೋಬೋದು, ಡಿಪೆಂಡ್ಸ್ ಅಪಾನ್ ಮೆಂಬರ್ಸು, ಎಷ್ಟು ಮೆಂಬರ್ಸ್ ಇದ್ದೀರೋ ಫ್ಯಾಮಿಲಿ ಮೆಂಬರ್ಸು ಅದ್ರ ಮೇಲೆ ನೀವು ಮಾಡ್ಕೊಳ್ಳಿ. ಸೊ ಆಮೇಲೆ ನಾನು ಚಾಪ್ ಮಾಡಿ ಇಟ್ಕೊಂಡಿರೋಂಥ ಎಲ್ಲ ಪನ್ನೀರನ್ನ ಆ್ಯಡ್ ಆನ್ ಮಾಡ್ತಾಯಿದ್ದೀನಿ. ಇದು ತುಂಬ ಈಸಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ, ರೆಸ್ಟೋರೆಂಟು ಟೇಸ್ಟೇ ಕೊಡುತ್ತೆ. ಆರಾಮಾಗಿ ಮನೇಲಿ ಚಪಾತಿ ಮಾಡಿಕೊಂಡು ನೆಮ್ಮದಿಯಾಗಿ ಹೊಟ್ಟೆ ತುಂಬ ತಿನ್ಬೋದು. ಸ್ವಲ್ಪ ಆನಿಯನ್ನು ಲೆಮನ್ ಎಲ್ಲ ಇದ್ದರೆ ಇನ್ನೂ ತಿನ್ನೋಕ್ಕೆ ಸಖತ್ತಾಗಿರುತ್ತೆ, ಯಮ್ಮಾಗಿರುತ್ತೆ, ಬಾಯಲ್ಲಿ ಯಾವುದು ರುಚಿ ಕುತ್ಕೊಂಡ್ಬಿಡುತ್ತೆ. ನೋಡಿ ಇಲ್ಲೊಂದು ನಾಲ್ಕು ನಾನು ಗ್ರೀನ್ ಚಿಲ್ಲಿ ಬಳಸ್ತಾ ಇದ್ದೀನಿ. ಗ್ರೀನ್ ಚಿಲ್ಲಿ ಜಸ್ಟ್ ನಾನು ಲುಕ್ಗೆ ಅಂತ ಬಳಸ್ತಾ ಇರೋದಷ್ಟೇ, ಇನ್ನು ಖಾರಕ್ಕೆ ಸ್ವಲ್ಪ ಸ್ಪೈಸಿಯಾಗಿರಲಿ ಅಂತಲ್ಲ. ಆಲ್ರೆಡಿ ನಾನು ಮಸಾಲ ಖಾರ ಹಾಕಿದ್ದೀನಿ, ಚೆನ್ನಾಗಿ ಸ್ಪೈಸಿಯಾಗಿದ್ದೇ ಇರುತ್ತೆ. ಸೊ ನೋಡಿ ಈ ಥರ ಕುದಿಯೋಕ್ಕೆ ಬಿಟ್ಬಿಡಬೇಕು ಸ್ವಲ್ಪ ಹೊತ್ತು. ಚೆನ್ನಾಗಿ ಕುದ್ದಾದಮೇಲೆ ನಿಮಗೆ ಸರ್ವ್ ಮಾಡೋಕ್ಕೆ ರೆಡಿಯಾಗಿರುತ್ತೆ. ನೋಡಿ ಜೀರಾ ರೈಸ್ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ, ಪನ್ನೀರ್ ಮಸಾಲ ಮಾಡಿದ್ದೀನಿ, ಆನಿಯನ್ನು ಮತ್ತು ಲೆಮನ್ನು ತಿಂದರೆ ಯಮ್ ಅನ್ನೋಗಿದ್ರೆ ಯಮ್ಮಾಗಿರುತ್ತೆ. ನನ್ನ ಗಂಡ ಅಂತೂ ಸೂಪರ್ ಅಂದರೆ ಸೂಪರ್ ಖುಷಿಯಾಗಿಬಿಟ್ರು, ಮಾಡಿಕೊಟ್ಟೆ. ತುಂಬ thanks ಕಣೆ, ಬಾಯಲ್ಲಿ ಇರೋ ಎಲ್ಲ ಹೊಲಸು ಕಿತ್ತೋಯ್ತು ಅಂತ ಅಂತಾಯಿದ್ರು, ಅಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ರು, thanks ಹೇಳ್ತಾಯಿದ್ರು. ಸೊ ನೀವು ಎಲ್ಲರೂ ಒಂದು ಸತಿ ಮಾಡಿಕೊಂಡು ತಿನ್ನಿ, ಎಂಜಾಯ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರೂ ಆಲ್ಮೋಸ್ಟ್ ಬರೀ ವಿಡಿಯೋ ನೋಡಿ ಬಿಡಬೇಡಿ, ಎಲ್ಲರೂ ವಿಡಿಯೋ ನೋಡ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting. Thank you so much.